ಹರಿ ಓಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ವೀಕ್ಷಕರೇ, ನೀವು ಕೂಡ ನಿಮ್ಮ ಸಮಸ್ಯೆಗಳಾದಂತಹ ವಿದ್ಯಾಭ್ಯಾಸ, ಜಾಬ್ ಅಥವಾ ಮದುವೆ, ಬಿಸ್ನೆಸ್ ಈ ರೀತಿಯ ಯಾವುದೇ ಸಮಸ್ಯೆಗಳಿಗಾಗಲಿ ಸಹ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ಗುರುಜಿ ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ಪರಿಹಾರವನ್ನ ಪಡ್ಕೋಬಹುದು. ಹಾಗೆ ಗುರುಜಿ ಅವರಿಂದ ಇದೇ ಜುಲೈ 23ರಿಂದ ರೇಖಾ ಚಕ್ರ ಹಾಗೂ ಎಸೆನ್ಷಿಯಲ್ ಆಯಿಲ್ ಇದೆಲ್ಲದರ ಬಗ್ಗೆ ಕ್ಲಾಸಸ್ ಕೂಡ ನಡೆಯುತ್ತೆ. 4 ದಿನಗಳ ಕ್ಲಾಸಸ್ ನಡೆಯುತ್ತೆ, ಅದು ಕೇವಲ 899 ರೂಪಾಯಿಗೆ. ಹಾಗೆ ಆಗಸ್ಟ್ 11ರಿಂದ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಕ್ಲಾಸಸ್ ನಡೆಯುತ್ತೆ, ಅದು ಕೂಡ 15 ದಿನದಲ್ಲಿ ಸಂಪೂರ್ಣವಾಗಿ ನಿಮಗೆ ಜ್ಯೋತಿಷ್ಯ ಶಾಸ್ತ್ರವನ್ನ ಹೇಳ್ಕೊಡ್ತಾರೆ. ವಿಶ್ವಾದ್ಯಂತ 65,000 ವಿದ್ಯಾರ್ಥಿಗಳು ಇವರಿಂದ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲ್ತಿದ್ದಾರೆ. ಗುರುಜಿ, ಇವಾಗ ಸೊ ಮಾತಾಡ್ತಾ ಹೋಗೋದಾದ್ರೆ ಈ ಕ್ಲಾಸಸ್ ಬಗ್ಗೆ ನೋಡೋದಾದ್ರೆ 15 ದಿನದ ಜ್ಯೋತಿಷ್ಯ ಶಾಸ್ತ್ರ ಕ್ಲಾಸಲ್ಲಿ ಏನೇನೆಲ್ಲ ನಾವು ಕಲಿಬಹುದಾಗಿದೆ ಅಂತ.
2016ರಿಂದನೂ ಕೂಡ ಮಾಡ್ತಾಯಿದ್ದೀನಿ, ನಿನ್ನೆ ಮೊನ್ನೆದಲ್ಲ. 2016 ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು 9 ವರ್ಷ ಆಗುತ್ತೆ ಹತ್ರ ಹತ್ರ. ಸಾಮಾನ್ಯವಾಗಿ ಜ್ಯೋತಿಷ್ಯ ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ. ನನ್ನ ಪರವಾಗಿ ಕಬ್ಬಿಣದ ಕಡಲೆ ಅಲ್ವೇ ಅಲ್ಲ. ಹಾಗೆ ನೋಡೋಕ್ಕೋದ್ರೆ 4 ವರ್ಷದಲ್ಲಿ MBBS ಮುಗಿಸಲ್ವಾ?
ಹೌದು.
ಇಂಜೆಕ್ಷನ್ ಕೊಡೋಕೆ ಹೋಗಲ್ವಾ?
ಹ್ಮ್
ಇನ್ನೊಂದು ವರ್ಷ ಮಾಡಿಬಿಟ್ಟು MD ಮಾಡಿಬಿಟ್ಟು ಆಪ್ರೇಷನ್ಗೆ ಹೋಗಲ್ವಾ?
ಹ್ಮ್
6 ವರ್ಷಕ್ಕೆ ಆಪ್ರೇಷನ್ಗೆ ಹೋಗ್ತಕ್ಕಂಥ ಒಬ್ಬರು ಡಾಕ್ಟ್ರು 6-7 ವರ್ಷಕ್ಕೆ 20 ವರ್ಷ 10 ವರ್ಷ ಸಾಧನೆ ಮಾಡಿದ್ದೀವಿ ಅಂತ ಹೇಳ್ತಕ್ಕಂಥ ಬೊಗಳೆ ದಾಸದರ ಹತ್ರ ನಾವು ಜಾಸ್ತಿ ಹೋಗ್ತಾ ಇದ್ದೀವಿ. ಬೊಗಳೆ ದಾಸರವರೆಲ್ಲ ಇನ್ನೇನಿಲ್ಲ, ಸುಮ್ಮನೆ ವೇಷ ಹಾಕ್ಕೊಂಡು, ವೇಷಧಾರಿಗಳು ಅಂತ ಹೇಳ್ತೀವಿ ನಾವು, ಹಾಕ್ಕೊಂಡು ಮೋಸ ಮಾಡ್ತಕ್ಕಂಥ ಜನರೇ ಹೆಚ್ಚು.
ಹ್ಮ್
ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಇಷ್ಟು ಜನ ಕಲ್ತಿದ್ದಾರೆ ಅಂತಂದರೆ ನೀವು ಅದರಲ್ಲಿ ವಿಮರ್ಶೆ ಮಾಡ್ಕೋಬೋದು.
ಹೌದು.
65,000 ಜನ ಲಿಸ್ಟೇ ಇದೆ ಅಲ್ಲಿ. ಒಂದೊಂದು ಕ್ಲಾಸಲ್ಲಿ 3,000 2,000 ಜನ ಕೂತಿರ್ತಾರೆ. ಒಂದು ಫಂಕ್ಷನ್ ಮಾಡಿದ್ರೆ ಕ್ಲಾಸಸ್ಸಲ್ಲಿ 200-300 ಜನ ಕೂತಿರ್ತಾರೆ. ಆ ರೀತಿ ಜ್ಯೋತಿಷ್ಯ ಶಾಸ್ತ್ರನ ಪ್ರತಿಯೊಬ್ಬರು ಕಲೀಲೇಬೇಕು. ಯಾಕೆ ಕಲಿಬೇಕು ಅಂತಂದರೆ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಬಂದೇ ಬರುತ್ತೆ. ನಾನು ಎಲ್ಲವನ್ನೂ ಎದುರಿಸ್ತೀನಿ ಅಂದರೆ ಅವ್ರಿಗೆ ಜ್ಯೋತಿಷ್ಯ ಕಲಿಯುವಂಥ ಅವಶ್ಯಕತೆ ಇಲ್ಲ. ಎದುರಿಸಾದ ನಂತರ ಫೇಲ್ಯೂರ್ ಆದಾಗ ನಾನು ಕುಗ್ಗಲ್ಲ ಅಂಥವ್ರಿಗೂ ಕೂಡ ಜ್ಯೋತಿಷ್ಯ ಬೇಡ. ಮತ್ತೆ ಟ್ರೈ ಮಾಡ್ತೀನಿ, ಆಗಿಲ್ಲ ಅಂದರೆ ಪ್ಲ್ಯಾನ್ ಬಿ ಮಾಡ್ತೀನಿ, ಟ್ರೈ ಮಾಡ್ತಾನೆ ಇರ್ತೀನಿ ಅಂಥವ್ರಿಗೆ ಜ್ಯೋತಿಷ್ಯದ ಅವಶ್ಯಕತೆಯೇ ಇಲ್ಲ. ಎಷ್ಟೋ ಜನ ಈ IAS officer IASಗೆ ಓದ್ತಾರೆ. ಈ IAS ಓದಬೇಕಾದ್ರೆ ಮೊಟ್ಟ ಮೊದಲಿಗೆ ಏನಾಗ್ಬಿಡುತ್ತೆ, ಇಂಜಿನಿಯರಿಂಗ್ ಮಾಡಿರ್ತಾರೆ. ಇಂಜಿನಿಯರಿಂಗ್ ಮಾಡಾದ್ಮೇಲೆ ಒಳ್ಳೆ ಪರ್ಸೆಂಟೇಜ್ ತೆಗೆದ್ಬಿಟ್ಟು ಒಳ್ಳೆ ಕೆಲಸಕ್ಕೆ ಹೋಗ್ತಕ್ಕಂಥ ಒಂದು ಯೋಗ ತೋರಿಸಿರುತ್ತೆ. ತುಂಬ ಚೆನ್ನಾಗಿ ಓದ್ತಾರೆ ಅಂತಂದರೆ ಅವ್ರಿಗೆ ಒಂಥರ IAS ಆಗೋದು ಒಂದು ಕ್ರೇಜ್.
ಹ್ಮ್
5ನೇ ಮನೆ 6ನೇ ಮನೆ ಬಂದಾಗ ಒಂದು ಕ್ರೇಜ್ ಶುರು ಆಗುತ್ತೆ. ಆ ಕ್ರೇಜ್ ಶುರು ಆದಾಗ ಏನಾಗುತ್ತೆ, IAS ಮಾಡಿಬಿಡ್ತೀನಿ ಆಗ್ಬಿಡುತ್ತೆ ಅಂತ ಮಾಡ್ತಾರೆ. ಇಂಜಿನಿಯರಿಂಗು 22ನೇ ವರ್ಷನೋ 21ನೇ ವರ್ಷನೋ ಮುಗಿಸ್ಕೊಂಡು 28ನೇ ವಯಸ್ಸಾದರೂ ಕೂಡ 4 ಸತಿ 5 ಸತಿ ಟ್ರೈ ಮಾಡಿರ್ತೀರ, ಸಕ್ಸಸ್ಸೇ ಆಗಿರಲ್ಲ, ಹತ್ರಕ್ಕೂ ಬಂದಿರಲ್ಲ. ಇಂಥ ಸಂದರ್ಭದಲ್ಲಿ ಇದ್ದಾಗ ಸಾಮಾನ್ಯವಾಗಿ ಮೊಟ್ಟ ಮೊದಲಿಗೆ ಏನಾಗುತ್ತೆ, ಅವ್ರಿಗೆ ಫ್ರಸ್ಟ್ರೇಟ್ ಆಗ್ತಾರೆ. 21ನೇ ವಯಸ್ಸಲ್ಲಿ ಅಥವಾ 22ನೇ ವಯಸ್ಸಲ್ಲಿ ಇಂಜಿನಿಯರಿಂಗ್ ಮುಗಿಸಿದ ತಕ್ಷಣ ಒಂದು ಜಾಬ್ ಜಾಯ್ನ್ ಆಗಿದ್ದರೆ ಒಂದು ಕಂಟಿನ್ಯೂಟಿ ಇರೋದು. ಆ ಕಂಟಿನ್ಯೂಟಿ ಇಲ್ಲದೆ ಇರತಕ್ಕಂಥ ಒಂದು ವಿಚಾರನ ತಗೊಂಬಂದಾಗ 28ರಲ್ಲಿ ಅವ್ರಿಗೆ ಇದೆಲ್ಲ ಫೇಲ್ ಆಗಿ ಮತ್ತೆ ನಾನು ಜಾಬ್ಗೆ ಹೋಗ್ತೀನಿ ಅಂದಾಗ ಅಷ್ಟು ವರ್ಷದ ಅನುಭವ ಇಲ್ಲ.
ಹ್ಮ್
ಯಾವುದೇ ಕಂಪನಿಗೆ ಹೋದ್ರೂ ನೀನು ಇಷ್ಟು ವರ್ಷ ಏನು ಮಾಡ್ತಾ ಇದ್ದೆ, 4 ವರ್ಷ ಓದಿರೋದೆಲ್ಲ ಮರ್ತ್ಕೊಂಡ್ಬಿಡ್ತಾರೆ.
ಹ್ಮ್
ಟ್ರೆಂಡ್ ಚೇಂಜ್ ಆಗುತ್ತೆ, ಲೈಫ್ ಹಾಳಾಯ್ತಾ. ಆವಾಗ ಬರ್ತಾರೆ 28ನೇ ವಯಸ್ಸಲ್ಲಿ ಹುಡುಕ್ತಾರೆಲ್ಲ. ಫಸ್ಟ್ ಹುಡ್ಕೋದು ಯಾರನ್ನ, ಡ್ರೆಸ್ ಹಾಕೊಂಡ್ರವ್ರನ್ನ,
ಹ್ಮ್
ತ್ರಿಶೂಲ ಕಿಶೂಲ ವಿಭೂತಿ.
ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ನೋಡೋಣ. ಹಲೋ
ಮಾತಾಡೋಣ ಇದ್ರ ಬಗ್ಗೆ.
ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಹಲೋ, ಕರೆ ಕಟ್ಟಾಯ್ತು ಅನ್ಸುತ್ತೆ. ಇದೆಯಾ?
ಹಲೋ ಹಲೋ, ಹಾಂ ಮೇಡಮ್, ನಮಸ್ತೆ ಮೇಡಮ್, ಕೇಳಿಸ್ತಿದೆ?
ಹಲೋ, ಹಾ ಸರ್, ಈಗ ಕೇಳಿಸ್ತಾ ಇದೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಸರ್?
ಹಾಂ ಮೇಡಮ್, ವಿನಯ್ ಅಂತ ಮೈಸೂರಿಂದ ಕರೆ ಮಾಡ್ತಿದ್ದೀನಿ.
ಸರಿ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಗುರುಜಿ ಹತ್ರ.
ಸರಿ ಸರ್, ಡೇಟ್ ಆಫ್ ಬರ್ತ್ ಹೇಳಿ.
ಮೇಡಮ್, ಪ್ರಶ್ನಾಶಾಸ್ತ್ರ ಮೇಡಮ್.
ಹೌದಾ, ಸರಿ, ಓಕೆ. ನಂಬರ್ ಹೇಳಿ ಸರ್, 1ರಿಂದ 249 ಒಳಗೊಂದು.
ಮೇಡಮ್, 14.
14, 14. ಏನ್ ಪ್ರಶ್ನೆ ಇದೆ ಕೇಳಿ ಸರ್.
ಹಾಂ ಹಾಂ ಗುರುಜಿ ನಮಸ್ತೆ ಗುರುಜಿ.
ಹಾಂ ಹೇಳಿ, ನಮಸ್ಕಾರ.
ಹಾಂ ಗುರುಜಿ, ನಾನು ನಿಮ್ಮ ಫ್ಯಾನ್ ಗುರುಜಿ. ಇವನ್ ಆಯುಷ್ TV ಆಮೇಲೆ ಅಶ್ವಮೇಧ ಎಲ್ಲ ಬರ್ತೀರಲ್ಲ ಗುರುಜಿ.
ಈಗ ಗ್ಯಾರಂಟಿ ನ್ಯೂಸಲ್ಲಿದ್ದೀವಿ, ಗ್ಯಾರಂಟಿ ಬಗ್ಗೆ ಮಾತಾಡೋಣ ಅಲ್ವಾ? ಗ್ಯಾರಂಟಿಯಾಗಿ ನಿಮಗೆ ಇದು ಕೊಡ್ತೀವಿ.
ಹಾಂ ಗುರುಜಿ.
ಓಕೆ, ಏನು ಕೇಳಬೇಕಾಯ್ತು ಸರ್?
ಹಾಂ ಗುರುಜಿ, ಇದು ನಂದು ಮದುವೆ ಬಗ್ಗೆ ಕೇಳಬೇಕಾಗಿತ್ತು ಗುರುಜಿ. ಇದು ಒಂದು ಡಿವೋರ್ಸ್ ಆಗಿದೆ ಗುರುಜಿ.
1 2 2 41 ನಂಬರ್ ಹೇಳಿ.
14.
14 ಹೇಳಿದ್ರಾ?
14 ಗುರುಜಿ, 14.
ಸರಿ, ಡಿಸ್ಪ್ಲೇ ಮಾಡಿ. ಸೊ ಬೇಸಿಕಲಿ 14 ಪ್ರಶ್ನಾಶಾಸ್ತ್ರ ನೋಡಬೇಕಾದ್ರೆ ವೈವಾಹಿಕ ಬಿಗ್ಗ ವಿಚಾರದಲ್ಲಿ ಹುಡುಗಿನ ನೋಡ್ತಾ ಇದ್ದೀರಾ ಏನು, ಆ ಪ್ರಶ್ನೆಯಲ್ಲಿ ನಾನು ಮೇಲೆ ನಾನು ಹುಡುಕ್ಬೇಕು ಇದನ್ನ.
ಗುರುಜಿ, ಡಿವೋರ್ಸ್ ಆಗಿದೆ ಗುರುಜಿ, ಇನ್ನೊಂದು ಹುಡುಕ್ತಿದೀವಿ, ಬಟ್ ಯಾವ್ದು ಆಗ್ತಿಲ್ಲ.
ಓಕೆ, ಡಿವೋರ್ಸ್ ಆಗಿದೆ, ಇನ್ನೊಂದಾಗಬೇಕು.
ಅದೇ ಯಾವಾಗ ಆಗುತ್ತೆ ಏನು ಇದೆಯಾ ಇಲ್ಲ ಅಂತ ಬೇಕಾದ್ರೆ.
ಸೊ ಹಾಗಿದ್ರೆ ಮೊದಲನೇ ಮನೆಗೆ ನಾವು ಕಸ್ಪ್ 7 ಅಂತ ನೋಡ್ತೀವಿ, ಎರಡನೇ ಮದುವೆಗೆ ಕಸ್ಪ್ 9 ಅಂತ ನೋಡ್ತೀವಿ. ಕಸ್ಪ್ 9 ಅಂತ ನೋಡಿದಾಗ ಎರಡನೇ ಮನೆ ತೋರಿಸ್ತಾ ಇದೆ, ಮದುವೆ ಆಗೇ ಆಗುತ್ತೆ ಅಂತ ಬರ್ತಾ ಇದೆ. ಮಾತುಕತೆಯಲ್ಲಿ ಬರ್ತಾ ಇದೆ. ಮಾತುಕತೆ ಅಂದರೆ ಮೂರನೇ ಮನೆ ಬರುತ್ತೆ. ಅದಾದ ನಂತರ ಎರಡನೇ ಮನೆ ನಮಗೆ ವಿವಾಹವನ್ನು ತೋರಿಸುತ್ತೆ, ಹಿರಿಯರ ಆಶೀರ್ವಾದನೂ ತೋರಿಸುತ್ತೆ. ಕೊನೆಗೆ ಐದನೇ ಮನೆ ಸ್ವಲ್ಪ ಸ್ಟಕ್ ಆಗುತ್ತೆ ಅಂತಂದರೆ ಸ್ವಲ್ಪ ಸೆಲೆಕ್ಟಿವ್ ಆಗಿದ್ದೀರಾ, ಮೊದಲನೇದೇನೋ ಸಮಸ್ಯೆ ಆಗ್ಬಿಟ್ಟಿದೆ, ಎರಡನೇದು ಸರಿ ಮಾಡ್ಕೋಬೇಕು ನಾನು ಅಂತ ಹೇಳಿ ಸೆಲೆಕ್ಟಿವ್ ಆಗಿಬಿಡ್ತೀವಿ. ಬಂದಿದ್ದೆಲ್ಲ 10 ಸತಿ ಶೋಧನೆ ಮಾಡ್ತಕ್ಕಂಥದ್ದು, ಶೋಧನೆ ಹಾಗೆ ಹೀಗೆ ಶೋಧನೆ ಮಾಡ್ತಕ್ಕಂಥದ್ದು ಹೆಚ್ಚಾಗುತ್ತೆ. ಕೇತುಗೆ ನೀವು ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು, ಆ ಕೇತುಗೆ ಗ್ರಹಕ್ಕೆ ದಾನ, ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ. ಬಾಳೆಹಣ್ಣನ್ನು ಪ್ರತಿ ಗುರುವಾರ ಕೇತುಗೆ ದಾನ ಮಾಡ್ತಾಯಿರಿ. ಹಾಗೆ ಬಲಗೈಗೆ 3 ಸುತ್ತು ಯೆಲ್ಲೋ ಕಲರ್ ದಾರ ಕಟ್ಕೊಳ್ಳಿ. ಕಲರ್ ಎನರ್ಜಿ ಬಂದಾಗ ನಮಗೆ ಫೋಕಸ್ ಬರ್ತಕ್ಕಂಥದ್ದು ತೋರಿಸುತ್ತೆ. ಖಂಡಿತ ವಿವಾಹ ಎರಡನೇದು ಚೆನ್ನಾಗಿರುತ್ತೆ, ಮೊದಲನೇ ಥರ ಸಮಸ್ಯೆ ಆಗೋದಿಲ್ಲ, ಒಳ್ಳೆಯದಾಗಲಿ. ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು IAS ಬಗ್ಗೆ ಮಾತಾಡ್ತಾ ಇದ್ವಿ, ಅದನ್ನು ಕಂಟಿನ್ಯೂ ಮಾಡೋಣ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಈ ಪೋಷಕರು ಕೂಡ ತುಂಬ ಫೋರ್ಸ್ ಮಾಡ್ತಾರೆ.
ಹ್ಮ್
ನಾನು ಭಾಳಷ್ಟು ನೋಡಿದ್ದೀನಿ, ಅವ್ರ ತಂದೆ ಏನಾದರೂ IAS ಆಫೀಸರೋ ಅಥವಾ ಗೌರ್ಮೆಂಟಲ್ಲಿ ಇದ್ಬಿಟ್ರೆ ಅವರು ಅವರ ಮಕ್ಕಳಿಗೆ ಅವರ ಮಗನಿಗೆ ಸ್ವಲ್ಪ ಪ್ರೆಷರ್ ಹಾಕೋದು ಜಾಸ್ತಿ ನಾನು ನೋಡಿದ್ದೀನಿ. ತುಂಬ ಜಾತಕದಲ್ಲಿದ್ದಾಗ ಆಗುತ್ತೆ. ನಾನು ನೋಡಿರ್ತಕ್ಕಂಥ ಎಷ್ಟೊಂದು ವಿಚಾರದಲ್ಲಿ ಅವರ ಮಗನ ಜಾತಕದಲ್ಲಿ ಆ IAS IPS ಯೋಗ ಅಥವಾ ಗೌರ್ಮೆಂಟ್ ಅನ್ನೋದೇ ಸ್ವಲ್ಪ ಕಷ್ಟಕರವಾಗಿರುತ್ತೆ. ಇವರಿಗೆ ಬಲವಂತ ಮಾಡಿ ಓದಿಸ್ತಾರೆ. ಕೆಲವು IAS IPS coaching centre ಇರ್ತಕ್ಕಂಥದ್ದಕ್ಕೆ ಲಕ್ಷಾಂತರ ರೂಪಾಯಿ ಸುರಿದು ಇದರಲ್ಲಿ ಉದ್ಧಾರ ಆಗಿರೋರು ಯಾರು ಅಂದರೆ ಕೋಚಿಂಗ್ ಸೆಂಟ್ರೇ. ಇವತ್ತು ಕೋಚಿಂಗ್ ಸೆಂಟ್ರು ಕೋಟಿ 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 ಟರ್ನ್ ಓವರ್ ಮಾಡ್ತಕ್ಕಂಥ ಒಂದು ಕೋಚಿಂಗ್ ಸೆಂಟ್ರೇ IAS IPS ಇದೆಯಲ್ಲ,
ಹ್ಮ್
ಆ IAS ಓದಿರೋರಿಗೆ ದುಡ್ಡಿಲ್ಲ, ಬೆಲೆನೂ ಇಲ್ಲ. ಕೋಚಿಂಗ್ ಸೆಂಟರ್ ಇಟ್ಟವ್ರಿಗೆ 100 ಜನ 200 ಎಲ್ಲರಿಗೂ ಆಸೆ ಅಲ್ವಾ, ನಾನು ಮಾಡ್ತೀನಿ ಅಂತ.
ಹೌದು,
ಆಸೆಗೆ ದುಡ್ಡು ಹಾಕಬೇಕು. ಅದೇನು 10,000 20,000ನ, 1 ಲಕ್ಷ 2 ಲಕ್ಷ 3 ಲಕ್ಷ 4 ಲಕ್ಷ ಹೋಗ್ತಾರೆ.
ಲಕ್ಷಾನ್ಗಟ್ಲೆ ಇರುತ್ತೆ.
ಅಲ್ಲೇ ಆಫರ್ಗಳು, ಫಸ್ಟ್ ಇಯರ್ ಫೇಲ್ ಆದ್ಯಾ ಆಫರಲ್ಲಿ ಬನ್ನಿ, ಸೆಕೆಂಡ್ ಇಯರ್ ಕಲೀರಿ.
ಹ್ಮ್
ಈಗ ಫಸ್ಟ್ 3 ಲಕ್ಷ ಕೊಟ್ರಾ ನೆಕ್ಸ್ಟ್ ಇಯರ್ 2 ಲಕ್ಷ ಕೊಡಿ, ಮೂರನೇ ಟೈಮು 1 ಲಕ್ಷ ಕೊಡಿ, ಅದೇ ಕಲೀರಿ ನಮ್ಮ ಹತ್ರ. ನಾಲ್ಕನೇ ಟೈಮಲ್ಲಿ ನಿಮಗೆ 50-50 ತೌಸಂಡ್ ಕೊಟ್ಬಿಡ್ತೀವಿ. ಅಂದರೆ ಒಟ್ಟಿನಲ್ಲಿ ಒಬ್ಬ ವ್ಯಕ್ತಿಯಿಂದ ಚೆನ್ನಾಗಿ ಒಂದು 10 ಲಕ್ಷ ಪೀಕೋದು. ಇದು ಮೆಡಿಕಲ್ ವಿಚಾರಗಳಿಂದ ದಂಧೆ ಆಗ್ಬಿಟ್ಟಿದೆ. ಇದು ಗ್ಯಾರಂಟಿ ಇಲ್ಲ. ನಾವು ಹೇಳ್ಕೊಡ್ತೀವಿ, ನಿಮ್ಮ ಅದೃಷ್ಟ. ಮತ್ತು ಅದೃಷ್ಟನ ನೋಡಿಕೊಂಡು ಜಾಯ್ನ್ ಆಗಿ. ನಮ್ಮ ಕ್ಲಾಸಸ್ 15,000 ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ, ಜಸ್ಟ್ 15,000.
ಹ್ಮ್ ಹ್ಮ್
ಇವತ್ತು ಎಷ್ಟು ಜನ ಅಲ್ಲಿ ಕೂತಿದಾರಲ್ಲ, ತೋರಿಸ್ತಾ ಇದಾರಲ್ಲ ಇವತ್ತು ಸ್ಕ್ರೀನಲ್ಲಿ, ಅದ್ರಲ್ಲಿ ಎಷ್ಟು ಜನ IAS fail ಆಗಿರೋರು ಕೂತಿದ್ದಾರೆ, ಇಂಜಿನಿಯರಿಂಗ್ ಮಾಡಿ ಬೇರೆ ಏನೋ ಮಾಡಬೇಕು ಅಂತ ಕೂತಿದ್ದಾರೆ.
ಹ್ಮ್
ಪ್ರತಿಯೊಬ್ಬರು ಕೂಡ ಅವ್ರ ಲೈಫು, ಮ್ಯಾರೇಜ್ ಬಗ್ಗೆ ಇರೋರು ಎಲ್ಲ ಡಿಫ್ರೆಂಟ್ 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 ಪ್ರಾಬ್ಲಮ್, ಒಂದೇ ಪ್ರಾಬ್ಲಮ್ ಅಲ್ಲ.
ಹ್ಮ್
ಸಾಮಾನ್ಯವಾಗಿ ಶೇರ್ ಮಾರ್ಕೆಟ್ ಅಂತಂದರೆ ಅದು ಬರೀ ಬೇರೆ ಬೇರೆ ಎಲ್ಲೆಲ್ಲಿ ಹಾಕಬೇಕು ಅಂತ ಇರ್ತದೆ. ಬೇರೆ ಯಾವುದೋ ಕಾರ್ಯಕ್ರಮ ಅಂದರೆ ಬೇರೆ ಬೇರೆ ಇರುತ್ತೆ. ಬಟ್ ಈ ಕಾರ್ಯಕ್ರಮ, ಈ ನಾವು ಮಾಡ್ತಕ್ಕಂಥ ಒಂದು ಕ್ಲಾಸಸ್ಸು ಕಂಪ್ಲೀಟ್ಲಿ ನಾವು ನೋಡಿದ್ರೆ ಸಂಪೂರ್ಣವಾಗಿ ಒಬ್ಬರಿಗೆ ಮಗನ ವಿದ್ಯಾಭ್ಯಾಸದ ತೊಂದರೆ ಇರುತ್ತೆ, ಅಥವಾ ಒಬ್ಬ ವ್ಯಕ್ತಿಗೆ ಜಾಬ್ ಪ್ರಾಬ್ಲಮ್ ಇರ್ತಕ್ಕಂಥ ತೋರಿಸುತ್ತೆ, ಅಥವಾ ಒಬ್ಬ ವ್ಯಕ್ತಿಗೆ ಮದುವೆಯಾಗಿ ಸಮಸ್ಯೆಯಲ್ಲಿರ್ತಕ್ಕಂಥ ತೋರಿಸ್ತಾ ಇದೆ, ಅಥವಾ ಇನ್ನೊಬ್ಬನಿಗೆ ಮಾನಸಿಕ ಚಿಂತೆ ಅಥವಾ ಅನಾರೋಗ್ಯ ತೋರಿಸ್ತಕ್ಕಂಥದ್ದು ಬಹುತೇಕ ಹೆಚ್ಚಾಗಿದೆ.
ಹ್ಮ್
ಇಂಥ ಒಂದು ಸಂದರ್ಭ ನಾವು ನೋಡಬೇಕಾದ್ರೆ jyotishya ಶಾಸ್ತ್ರದಲ್ಲಿ ಪರಿಹಾರ ಅಂತ ನಾನು ಹೇಳೋದಿಲ್ಲ, ತಪ್ಪಾಗುತ್ತದು.
ಹ್ಮ್ ಹ್ಮ್
ಪರಿಹಾರ ಅಂತ ಯಾರು ಮಾತಾಡ್ತಾರೆ? ಕಾಂಪೌಂಡರ್ಗಳು. ಅವರೆಲ್ಲ ದೇವರ ಬಗ್ಗೆ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥವ್ರು ಅಥವಾ ದೇವರ ಬಗ್ಗೆ ತಗೊಳ್ಳೋಣ.
ಗುರುಜಿ ಒಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ.
ಹಲೋ ಮ್ಯಾಮ್, ನಾನು ವೇದಾ ಅಂತ ಬೆಂಗಳೂರಿಂದ ಮಾತಾಡ್ತಿರೋದು.
ಹಾ ಮೇಡಮ್, ಓಕೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ.
ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
01 February 2004.
01, ಒಂದ್ಸರಿ ರಿಪೀಟ್ ಮಾಡಿ.
01
ಹಾಂ,
Feb 2004.
2004 ಮಂತ್ ಫೆಬ್ರವರಿನಾ?
ಫೆಬ್ರವರಿ ಏನಮ್ಮ?
ಹಾಂ ಹೌದು, ಫೆಬ್ರವರಿ.
ಅದೇನೋ ತಿಂಡಿ ತಿಂದಿದ್ದೀರಾ?
ಹಾಂ, ತಿಂದಿದ್ದೀನಿ.
ಫೆಬ್ ಅಂದರೆ ನಮ್ಗೆ ಹೆಂಗೆ ಕೇಳಿಸುತ್ತೆ? ಫೆಬ್ ಅದು ನಾವು
ಫೆಬ್ರವರಿ.
ಇಲ್ಲ, ಆವಾಗಲೇ ಹೇಳಿದೆ ಅದು.
ಆ ಸ್ಲ್ಯಾಂಗ್ ಎಲ್ಲ ನಾವು ಕಲ್ತಿಲ್ಲಮ್ಮ, ವಯಸ್ಸಾಯ್ತು ನಮಗೆ. ಫೆಬ್ ಅಂತ 02 ಫೆಬ್ರವರಿ.
ಅದು ಸ್ವಲ್ಪ ಟೆನ್ಷನಲ್ಲಿ
ಹಾ
ನಾವು ನಮಗೆ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದು ಜನವರಿ, ಫೆಬ್ರವರಿ, ಮಾರ್ಚಿ.
ಹಂಗೆ ಹೇಳಿದೆ.
ಹೌದು,
ಫೆಬ್ ಬಂದ್ಬಿಟ್ಟ ತಕ್ಷಣ ನಮ್ಗೆ ಕೇಳಿಸಲ್ಲ.
ಇಲ್ಲ, ಅದು ಟೆನ್ಷನ್ ಪ್ರಾಬ್ಲಮ್.
ಹಾಂ, ಫೆಬ್ರವರಿ ಇಯರ್ ಹೇಳಮ್ಮ, ಸ್ವಲ್ಪ ಸ್ಪೀಡಲ್ಲಿರಮ್ಮ, ಬಿ ಇನ್ ಸ್ಪೀಡ್, ಯಂಗ್ಸ್ಟರ್ ನೀನು, ಸ್ಪೀಡಲ್ಲಿರಿ.
2004. 2004 sir, 2004.
2000.
ಅಯ್ಯೋ, 2004.
ಹುಟ್ಟಿದ ಸಮಯ?
11:05 ರಾತ್ರಿ.
11:05 ರಾತ್ರಿ.
11:05 ರಾತ್ರಿ. ಹುಟ್ಟಿದ ಊರು ಯಾವುದು?
ಬೀರೂರು.
ಬೀರೂರು. ಏನು ಪ್ರಶ್ನೆ?
ಇವಾಗ ಇನ್ನೇನು ಪ್ಲೇಸ್ಮೆಂಟ್ ಸ್ಟಾರ್ಟ್ ಆಗ್ತಿದೆ, ಅದಕ್ಕೆ ಕೆಲಸ ಸಿಗುತ್ತಾ, ಹೆಂಗಿದೆ ಅಂತ, ಅಥವಾ ಹೈಯರ್ ಸ್ಟಡೀಸ್ ಮಾಡ್ಬೇಕಾ?
ಲೈಫಲ್ಲೇ ನಿಮ್ ಕೆಲಸ ಸಿಗಲ್ಲ,
ಹಾಂ,
ಲೈಫಲ್ಲೇ ಕೆಲಸ ಸಿಗಲ್ಲ ನಿಮಗೆ.
ಹೌದಾ?
ಕೇಳಿಸ್ತಾ? ಶಾಕ್ ಆಯ್ತಲ್ಲ?
ಹಾಂ, ಹಾಂ,
ಭರವಸೆ ಇಟ್ಕೊಳ್ಳಿ ಫಸ್ಟ್, jyotishya ಸೆಕೆಂಡ್. ಓದಿದ ಮೇಲೆ ಕೆಲಸನೇ ಸಿಕ್ಕಿಲ್ಲ ಅಂತಂದರೆ ಅದು ತಪ್ಪಾಗ್ತದೆ.
ಬರುವ.
ಓಕೆ, ಏನು ಓದಿದ್ದೀರಾ?
ಹಾಂ,
ಈಗ ಕೊಟ್ಟಿರ್ತಕ್ಕಂಥ ರಾಶಿ ನೋಡೋಣ. ರಾಹು ಆರನೇ ಮನೆ, ಸರ್ವಿಸ್ ಇಂಡಸ್ಟ್ರಿಗೆ ಹೋಗ್ಬೇಕು ನೀವು. ಏನು ಓದಿದ್ದೀರಾ?
ಇವಾಗ electronics and engineer communication.
Service company. Service ಕಂಪನಿಗೆ ಹೋದರೆ ಸರ್ವಿಸ್ ಇಂಡಸ್ಟ್ರಿ ಅಂತ ಕರಿತೀವಿ ಎಲೆಕ್ಟ್ರಾನಿಕ್ಸಲ್ಲಿ, ಸಕ್ಸಸ್ ಇದೆ.
ಹಾಂ ಹಾಂ
ಬಟ್ ಆದರೆ ನಿಮ್ಮ ರಾಹುನಲ್ಲಿ 9th house ತೋರಿಸ್ತಾ ಇರೋದ್ರಿಂದ ಹೈಯರ್ ಸ್ಟಡೀಸ್ ತೋರಿಸ್ತಾ ಇದೆಯಲ್ಲ ಇಲ್ಲಿ.
ಹಾಂ, ಸರಿ ಸರ್, ಓಕೆ.
ಅಂದರೆ ಏನು ಹೇಳಿದ್ರು ರೆಡಿ ಇದ್ರಿ ನೀವು. ಹಾಂ, ಫ್ಲೈಟ್ ಹತ್ತಿದ್ರೆ ರೆಡಿ, ರಾಕೆಟ್ ಹತ್ತಿದ್ರೆ ರೆಡಿ.
ಹಾಂ
ಎಜುಕೇಷನ್ ತೋರಿಸ್ತಾ ಇದೆ. ಸಾಧ್ಯವಾದರೆ you are very young, 21 years ಇದೆ. ನಿಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ ಅಂತಂದರೆ ಫಸ್ಟು ಸ್ಟಡೀಸ್, ಹೈಯರ್ ಸ್ಟಡೀಸ್ ಒಂದು ಮಾಡಿಬಿಡಿ, ನನ್ನ ಸಜೆಷನ್.
ಹೌದು.
ಜಾಬು ಒಲವಿರುತ್ತೆ, ಆದರೆ ಇದು ಮಾಡಿ ಆಯಿತು.
ಅದು ಆಯ್ತು.
ನಾವು ಹೇಳಾದ್ಮೇಲೆ ಅವ್ರು ಕಟ್ ಮಾಡಿ, ನಾವು ಮುಂದಕ್ಕೆ ಬೇರೆ ಬೇರೆ ಕಾಲ್ ತೊಗೊಂಡು ನಾನು ಹೇಳ್ತಾ ಇರ್ತೀನಿ, ಅವ್ರು ಕಟ್ ಮಾಡ್ಕೊಂಡು ಅಲ್ಲಿ ಟಿವಿ ನೋಡ್ಕೊಳ್ತಾರೆ.
ಓಕೆ ಓಕೆ,
ಕಾಲ್ ಹಂಗೆ ಇಟ್ಟರೆ ಮತ್ತೆ ಬೇರೆ ಕತೆ ಕೇಳ್ತಾ ಇರ್ತಾರೆ ನಮಗೆ.
ಹೌದು, ಮತ್ತೊಬ್ರು ಕಾಲರ್ ಇದ್ದಾರೆ.
ಹಾಂ, ಅಂಥದ್ದೆಲ್ಲ ಹಾಂ ಹಂಗೆ ಕನೆಕ್ಟ್ ಮಾಡಿ.
ಹಾ, Okay.
ಹಾಂ, ಒಳ್ಳೇದಾಗಲಿ.
Hello
Hello hello.
hello Sir, ಕೇಳಿಸ್ತಾ ಇದೆಯಾ? ಹೇಳಿ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾ ಮೇಡಮ್, ಹಾ, ನಾ ಗದಗದಿಂದ ಶಾಂತ ಅಂತ ಮಾತಾಡ್ತಾ ಇದ್ದೀನಿ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
6/6/91,
6/6/1991. ಹುಟ್ಟಿದ ಸಮಯ?
ಬೆಳಗ್ಗೆ 7:35 ಮೇಡಮ್, ಗದಗ್.
7:35 ಬೆಳಗ್ಗೆ. ಹುಟ್ಟಿದ ಊರು?
ಗದಗ್.
ಗದಗ. ಸರಿ ಮೇಡಮ್, ಗುರುಜಿ ಇದ್ದಾರೆ, ಏನ್ ಸಮಸ್ಯೆ ಇದೆ ಕೇಳಿ, ಏನ್ ಪ್ರಶ್ನೆ ಇದೆ?
ಆಯ್ತು ಮೇಡಮ್.
ಮಾ ಹೇಳಿಮ್ಮ.
ಹಾ, ನಮಸ್ಕಾರ ಸರ್.
ಹೇಳಿ.
ಹಾ, ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಬರ್ತೈತಿ ಸರ್. ನಿಮ್ಮ ಆಫೀಸ್ನಿಂದ ನಾವು ಕೈಲಾಸ ಮಂತ್ರ ತಗೊಂಡ್ವಿ, ಮಗಳ ಬಗ್ಗೆ ಮಕ್ಕಳ ಬಗ್ಗೆ ಕೇಳಿವಿ, ಒಳ್ಳೇದಾಗೈತಿ. ಮಗಳಿಗೆ ಮಗುನೂ ಆಗೈತಿ ಗುರುಜಿ. ನಮಗೆ ಆಫೀಸ್ನಿಂದ ನಾವು ಕರೆ ಮಾಡಿ ಕೇಳ್ಕೊಂಡಿವಿ ಗುರುಜಿ, ಒಳ್ಳೇದಾಗೈತಿ ನಮ್ಗೆ ಗುರುಜಿ.
ಓಕೆ. ಈಗೇನು ಕೇಳಬೇಕು?
ಇಲ್ಲ, ಮಗಳು ಕೆಲ್ಸದ ಪ್ರಯತ್ನ ಮಾಡ್ತಾ ಇದ್ದಾಳೆ ಸರ್. ಅವಳು ಟೀಚರ್ ಕೋರ್ಸ್ ಮಾಡಿದಾಳೆ, ಹತ್ತತ್ರ ಹೋಗೈತಿ ಗುರುಜಿ. ಅದು ಪ್ರೈವೇಟರಾಗ್ಲಿ ಗೌರ್ಮೆಂಟರಾಗ್ಲಿ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಾಡ್ತಾಳೆ ಗುರುಜಿ.
ಹ್ಞೂ
ಆಗತ್ತಾ ಗುರುಜಿ?
ಕೆಲಸ
ಹೌದು ಸರ್,
B.Ed ಓದಿದ್ದಾರೆ.
ಹೌದು, D.Ed ಮಾಡಿದ್ದಾರೆ ಗುರುಜಿ.
okay, ಎಜುಕೇಷನ್ ಓದಿದ್ದಾರೆ. Okay, very good.
ಹೌದು, ಹತ್ತತ್ರ ಇಂಟರ್ವ್ಯೂ ಹೋಗಿ
ಇದ್ರ ಪ್ರಕಾರ ಕುಂಭರಾಶಿ ಬರ್ತಾ ಇದೆ ಇವ್ರದ್ದು. ಓಕೆ, ಮಾತಾಡ್ಲಾ?
ಆಯ್ತು ಆಯ್ತು.
ಹಾಂ, ಕುಂಭರಾಶಿಲಿ ಹುಟ್ಟಿದ್ದಾರೆ. ಕುಂಭರಾಶಿಲಿ ಪೂರ್ವ ಭಾದ್ರಪದ ನಕ್ಷತ್ರ. ದಶಾ ಸಿಸ್ಟಮಲ್ಲಿ ನೋಡಬೇಕು ಅಂತಂದರೆ 2018ರಿಂದ ಬುಧ is the ಕಾರಕ ಫಾರ್ ಇಂಟೆಲಿಜೆನ್ಸ್. ಆ ಬುಧನ ಕಾರಕತ್ವದಲ್ಲಿ ಬರ್ತಕ್ಕಂಥ ಒಂದು ಕಾಂಬಿನೇಷನ್ ನೋಡೋಣ. 12ನೇ ಮನೆ 3ನೇ ಮನೆ ಬಂದಿರೋದು ಸ್ವಲ್ಪ ಜಾಬಲ್ಲಿ ಸ್ವಲ್ಪ ಟಫ್ ಕಾಂಬಿನೇಷನ್. ಯಾವಾಗಲೂ ಕೂಡ ಈ ಕಾಂಬಿನೇಷನ್ನು ನಾವು 12ನೇ ಮನೆ ಇದು ಬಂತು ಅಂತಂದರೆ ತುಂಬಾ ಡಿಫಿಕಲ್ಟ್ ಕಾಂಬಿನೇಷನ್ ಇದು. ಇದು 12ನೇ ಮನೆ ಹೆಚ್ಚಾಗಿ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಮಾಡ್ಕೊಂಡು ಹೋಗಬೇಕು. ಅಂದರೆ ಈ ಕಿಂಡರ್ ಗಾರ್ಡನ್ನು, 1 to 5 ಒಂದು ಪ್ರೈವೇಟ್ ಸ್ಕೂಲು ಇಂಥದ್ದು ಮಾತ್ರ ಮಾಡ್ಬೋದು. ದೊಡ್ಡ ಸಿಟಿಲಿದ್ದರೆ, ಅಂದರೆ ಒಂದು ಸಿಟಿ ಅಂದರೆ ಹೈದರಾಬಾದು, ಬ್ಯಾಂಗ್ಳೂರು ಆ ಥರ ಇದ್ದರೆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ಗೆ ಅವ್ರಿಗೆ ಅವಕಾಶ ಸಿಗುತ್ತೆ. ಊರು ಬಿಟ್ಟರೆ ಇವ್ರಿಗೆ ಉದ್ಯೋಗ ಚೆನ್ನಾಗಿದೆ. ಊರು ಬಿಡಬೇಕು, ಗದಗ ಬಿಡಬೇಕು, ಅಲ್ಲಿ ಹತ್ರದಲ್ಲಿರ್ತಕ್ಕಂಥ ಹುಬ್ಳಿನೂ ಬಿಡಬೇಕು. She has to go away. ಸ್ವಲ್ಪ ದೂರದಲ್ಲಿ ಹೋದರೆ ಸಕ್ಸಸ್ ಜಾಸ್ತಿ. ಇಂಟರ್ನ್ಯಾಷನಲ್ ಸ್ಕೂಲ್ಸ್ಗೆ ಇವ್ರಿಗೆ ಹೆಲ್ಪ್ ಆಗುತ್ತೆ, ಇಮಿಡಿಯೇಟಾಗೂ ಸಿಗುತ್ತೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ನಿಮ್ಮ ಹತ್ರ ಕಲ್ತಿದ್ದಂತಹ 65,000 ವಿದ್ಯಾರ್ಥಿಗಳಲ್ಲಿ ಒಬ್ಬರಾದ ವಿದ್ಯಾರ್ಥಿ ಅವರ ಅನಿಸಿಕೆ ಅಭಿಪ್ರಾಯವನ್ನ ಕೇಳ್ಕೊಂಬರೋಣ.
Dinesh Guruji ಅವರ ಸ್ಟೂಡೆಂಟ್. dinesh guruji ಅವರ ಎಲ್ಲಾ ಕ್ಲಾಸ್ ಕಲ್ತಿದ್ದೀನಿ. ಡಾಕ್ಟರೇಟ್ ಹೈಯರ್ ಕ್ಲಾಸ್, nakshatra nadi basics, ಭೃಗುನನ್ ನಾಡಿ, numerology ಎಲ್ಲ ಕ್ಲಾಸ್ ಕಲ್ತಿದ್ದೀನಿ. ಅವರಿಂದ ಬಹಳ ಒಳ್ಳೇದಾಗಿದೆ. ಪ್ರಿಡಿಕ್ಷನ್ ಎಲ್ಲ ಹೇಳ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಹೇಳ್ತಿದ್ದೀನಿ, ನಮ್ಮ ಫ್ರೆಂಡ್ಸಿಗೆ ಹೇಳ್ತಿದ್ದೀನಿ. ಎಲ್ಲ ಕರೆಕ್ಟ್ ಆಗಿ ನಿಜ ಆಗಿದೆ. ಅವರಿಂದ ಹೇಳ್ಬೇಕಂದ್ರೆ ನನಗೆ ಒಂದು ಎನ್ಕರೇಜ್ಮೆಂಟ್ ಸಿಕ್ಕಿದೆ, ಒಂದು ಚೈತನ್ಯ ಸಿಕ್ಕಿದೆ, ಅವೇರ್ನೆಸ್ ಬಂದಿದೆ. ನಾನು ಮುಂಚೆ ಬಹಳ ಹಂಚ್ಕೊಳ್ತಾ ಇದ್ದೆ, ಲೈಫಲ್ಲಿ ಬಹಳ ಭಯ ಪಟ್ಕೊಂಡಿದ್ದೆ ಎಲ್ಲದಕ್ಕೂ. ಏನು ಬಂದ್ರೆ ಅಷ್ಟು ಧೈರ್ಯದಿಂದ ಎದುರಿಸ್ತಿದ್ದಿಲ್ಲ. ಸರ್ ಕ್ಲಾಸಸ್ ಕಲ್ತ್ ಮೇಲೆ, ಸರ್ ಎಲ್ಲ ಕಲ್ತ್ ಮೇಲೆ ಬಹಳ ಧೈರ್ಯ ಬಂದಿದೆ. ಎಲ್ಲಾ ಪ್ರಾಬ್ಲಮ್ಸ್ನು ಎದುರಿಸ್ತಾ ಇದ್ದೀನಿ. ಕೆಲವೊಂದು ಸರ್ ಹೇಳಿದ ಕರೆಕ್ಟ್, ಎಲ್ಲಾ ಪ್ರಿಡಿಕ್ಷನ್ಸ್ ಕರೆಕ್ಟ್ ಅಂದ್ರೆ ಕರೆಕ್ಟ್, 100% ಕರೆಕ್ಟ್ ಆಗಿದೆ. ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು dinesh guruji ಅವರ ಸ್ಟೂಡೆಂಟ್.
ಗುರುಜಿ ಒಬ್ರು ಕಾಲರ್ ಇದ್ದಾರೆ.
ನೋಡೋಣ.
Hello hello
hello hello,
madam ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ತಿಪಟೂರಿಂದ ಸುಶೀಲಾ ಅಂತ.
ಓಕೆ, ಯಾರ ಬಗ್ಗೆ ಕೇಳ್ಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಯ್ತು ಮೇಡಮ್ ಅವರೇ.
ಸರಿ ಮೇಡಮ್, ಅವ್ರದ್ದು ಡೇಟ್ ಆಫ್ ಬರ್ತ್ ಹೇಳಿ.
24/2/2004, ಸಂಜೆ 7:35, ಮಂಗಳವಾರ.
20 ಸಂಜೆ 7:35 ಸಂಜೆ. ಹುಟ್ಟಿದೂರು
ಚುಕ್ಕೋನಹಳ್ಳಿ.
ಯಾವುದು?
ಯಾವ ಊರ ಹತ್ರ ಬರುತ್ತಮ್ಮ?
ಚುಕ್ಕೋನಹಳ್ಳಿ. ಗುರುಜಿ ನಮಸ್ಕಾರ.
ಯಾವ ಊರು ಅಂತ ಹೇಳಿಲ್ಲ, ತಾಲೂಕು ಹೇಳಿ.
ತಿಪ್ಟೂರಿಂದ.
ತಿಪ್ಟೂರು ಹತ್ರದಿಂದ ಹತ್ರನಾ ಹುಟ್ಟೂರು?
ಇಲ್ಲ, ನಮ್ಮ ತವ್ರ ಮನೇಲಿ ಹುಟ್ಟಿದ್ದು, ಅದಕ್ಕೆ ತವ್ರ ಮನೇದು ಹೇಳ್ದೆ.
ತವ್ರ ಮನೆ ಅಂದ್ರೆ ಹಳ್ಳಿಯೆಲ್ಲ ಹಾಕಕ್ಕಾಗಲ್ಲಮ್ಮ, ಇಲ್ಲಿ ಆ ಲೆವೆಲಲ್ಲಿ ಸಿಸ್ಟಮ್ ಇಲ್ಲ. ನಿಯರೆಸ್ಟ್ ತಾಲೂಕು ಹೇಳಮ್ಮ.
ಚಂದ್ರಪಟ್ಟಣ ತಾಲೂಕು. ಚಂದ್ರಪಟ್ಟಣ ತಾಲೂಕು.
ಹಂಗಾರೆ ಹೇಳಿ, ನಿಮ್ದು ಯಾವುದೋ. ನಾನೀಗ ಅಮೆರಿಕದಲ್ಲಿದ್ದರೆ ನಾನು ಅಮೆರಿಕದಿಂದ ಹೇಳೋಕ್ಕಾಗತ್ತೆ ನಿಮಗೆ? ಒಳ್ಳೆ ಕತೆ ನಿಮ್ಮದು.
ಚಂದ್ರಪಟ್ಟಣ ತಾಲೂಕಿದ್ದ.
ಸರಿ.
ಹೇಳಿ, ಚನ್ನರಾಯಪಟ್ಟಣದ್ದು ಏನು ವಿಚಾರ ಆಯಿತು?
ನನ್ನ ಮಗನ ಬಗ್ಗೆ ಕೇಳಕ್ಕೆ ಸ್ವಾಮಿ.
ಮಗನ ಬಗ್ಗೆ ಏನು ಹೇಳೋಣ?
ಭವಿಷ್ಯ ಹೆಂಗೈತೆ ಮುಂದೆ, ಜಾಬು ಎಲ್ಲ ಅಂತ.
ನೋಡ, ಅವ್ನಿಗೆ ಎರಡು ಕಾಲಿದೆ, ಎರಡು ಕೈ ಇದೆ, ಎರಡು ಕಣ್ಣಿದೆ, ಎಲ್ಲನೂ ನೋಡ್ತಾನೆ ಅವನು, ಕಿವಿ ಕೇಳಿಸುತ್ತೆ ಚೆನ್ನಾಗಿ, ಚೆನ್ನಾಗಿ ಹಾಕಿದ್ ತಿಂತಾನೆ. ಇದೇ ಭವಿಷ್ಯ ಒಂದು. ಓಕೆ, ಭವಿಷ್ಯ ಅಂದರೆ ಈ ರೀತಿ ಎಲ್ಲ ಕೇಳೋದು.
ಭವಿಷ್ಯ ಚೆನ್ನಾಗೈತೆ
ಸದ್ಯದ ಪರಿಸ್ಥಿತಿಲಿ ಅವನಿಗೆ 21 ವರ್ಷ, ಅವನಿಗೆ ಇಂಥದ್ದು ಓದಿದಾನೆ, ಉದ್ಯೋಗ ಹುಡುಕ್ತಾ ಇದ್ದಾನೋ ಇಲ್ವೋ, ಅದು ಹೇಗಿದೆ, ಅದು ಭವಿಷ್ಯ ಕೇಳೋದು.
ಸ್ವಾಮಿ, ನಮಗೆ ಗೊತ್ತಿಲ್ಲ.
ಈ ಕಾಂಪೌಂಡ್ ಹತ್ರ ಹೋಗ್ಬಿಟ್ಟು ಎಲ್ಲರ ಕೈಲಿ 150 ರೂಪಾಯಿ 200 ರೂಪಾಯಿ ಇಟ್ಬಿಟ್ಟು ಕೇಳ್ತಾರಲ್ಲ ಭವಿಷ್ಯ ಹೆಂಗಿದೆ ಅಂತ, ಅವ್ನು ಹಾಕ್ಕೊಂಡು ಇವನಿಗೆ ರಾಜಯೋಗ ಇದೆ, ಇವನಿಗೆ ರಾಜನೇ ಇವನ ಹತ್ರ ಬರ್ತಾನೆ, ಇವನಿಗೆ ಚಿಪ್ಪು ಸಿಗುತ್ತೆ, ಈ ಸಲ ಚಿಪ್ಪು ನಮ್ಮದೇ, ಕಪ್ಪು ನಮ್ಮದೇ ಅಲ್ಲ, ಈ ಸಲ ಚಿಪ್ಪು ನಮ್ಮದೇ.
ಹ್ಮ್
jyotishya ಕೇಳಬೇಕಾದ್ರೆ ಸರಿಯಾಗಿ ಮಾರ್ಗದರ್ಶನ ಕೇಳಿದ್ರೆ ಮೋಸ ಹೋಗಲ್ಲ ನೀವು.
ಮೋಸ ಹೋಗ್ತಕ್ಕಂಥ ಇಂಡಸ್ಟ್ರಿ ಇದು ಹೈಯೆಸ್ಟ್. ಇದು the belief industry ಅಂತ ನಾವು ಕರಿತೀವಿ.
ಹೌದು ಜನ.
ನಾನು ಸಾಮಾನ್ಯವಾಗಿ ಹೇಳ್ತೀನಿ, ಅವ್ರು ಯಾವುದು ಪ್ರಶ್ನೆ ಇಲ್ಲ ಅಂತಂದರೆ ಇಲ್ಲಿ 7ನೇ ಮನೆ ಶುಕ್ರ ಬಂದಿರತಕ್ಕಂಥದ್ದು, 6ನೇ ಮನೆ ಬಂದಿರತಕ್ಕಂಥದ್ದು, ಉದ್ಯೋಗದಲ್ಲಿ ಕಿರಿಕಿರಿ ಇರ್ತಕ್ಕಂಥದ್ದು, ಅವ್ರು ಹೋಗ್ತಕ್ಕಂಥ ಸ್ಥಾನದಲ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆಗುತ್ತೆ. ಉದ್ಯೋಗನ ಇವರು ಒಂದು ರೀತಿಯ ಈ ಡೆಲಿವರಿ ಅಂತ ಹೇಳ್ತೀವಿ ನಾವು, ಸರ್ವಿಸ್ ಕೊಡ್ತಕ್ಕಂಥ ಜೆಪ್ಟೋ ಅಥವಾ ಝೊಮ್ಯಾಟೊ ಅಥವಾ ಡನ್ಝೋ ಮಾಡ್ತಕ್ಕಂಥದ್ದು ಆ ಇಂಡಸ್ಟ್ರಿ, ಅಥವಾ ಏರ್ಟೆಲ್ ಸರ್ವಿಸಸ್ಸು, ಸರ್ವಿಸ್ ಇಂಡಸ್ಟ್ರೀಲಿ ಇವರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಯೋಗ ಇದೆ. ಅದಕ್ಕೆ ನಾವು ಫಸ್ಟ್ ಕರೆಕ್ಟಾಗಿ ಕರೆ ಸಿಕ್ಕಿದ ತಕ್ಷಣ ಏನು ಓದಿದ್ದಾರೆ, ಏನು ಅವ್ರ ಎಕ್ಸ್ಪೆಕ್ಟೇಷನ್ ಇದೆ, ಅದು ಕರೆಕ್ಟಾಗಿ ಮಾತಾಡಬೇಕು. ಸುಮ್ಮನೆ ಕರೆ ವೇಸ್ಟ್ ಮಾಡ್ಕೋತೀರಾ ನೀವು.
ಹೌದು. ಓಕೆ ಗುರೂಜಿ, ಈಗ ಹೇಳಿದ್ರೆ ನೀವು ಅದೇ ಜ್ಯೋತಿಷ್ಯ ಶಾಸ್ತ್ರ ತುಂಬಾ ಈಸಿಯಾಗಿ ನಂಬ್ತಾರೆ ಜನ ಎಲ್ಲ ಇವಾಗ, ಹೌದು ಅಲ್ವಾ? ಸೊ ಏನ್ ಹೇಳಿದ್ರು ಒಂದ್ ರೀತಿ ದೇವ್ರೇ ಬಂದು ಹೇಳಿದ ಅನ್ನೋ ರೀತಿಯಲ್ಲಿ ನಂಬ್ತಾರೆ ಜನ. ಏನ್ ಹೇಳ್ತೀರಾ ಅದ್ರ ಬಗ್ಗೆ ಹೇಳೋದಾದ್ರೆ?
ದೇವರು ಎಲ್ಲಿದ್ದಾನೆ?
ಹಾ, ಖಂಡಿತ.
ದೇವರು ದೇವರು ಎಲ್ಲಿದ್ದಾನೆ ಅಂತ ನೋಡಿದ್ರೆ ಎನರ್ಜಿ ಮುಖಾಂತರ ಇದ್ದಾನೆ.
ಓಕೆ. ಹ್ಮ್ ಹ್ಮ್
ಎನರ್ಜಿ ನಾವು ನೋಡ್ಬೋದು. ಸೂರ್ಯನ ನೋಡ್ತೀವಿ, ಅದು ಎನರ್ಜಿ. ಚಂದ್ರನ ನೋಡ್ತೀವಿ, ಎನರ್ಜಿ. ಪ್ರಕೃತಿನ ನೋಡ್ತೀವಿ, ಅದು ಎನರ್ಜಿ. ಆ ಎನರ್ಜಿನೇ ದೇವರು ಅಂತ ನಾವು ತಗೊಳ್ಳೋದು. ನಮ್ಮಲ್ಲಿರ್ತಕ್ಕಂಥ ಒಂದು ಚೈತನ್ಯ, ನಾವು ಇವತ್ತು ಕೂತಿದ್ದೀವಿ, ಎದೊಳ್ತೀವಿ, ಹೋಗ್ತೀವಿ, ಯಾರು ಕೇಳಿದ ತಕ್ಷಣ ವಿಮರ್ಶೆ ಮಾಡ್ತೀವಿ, ಅದಕ್ಕೆ ಪ್ರತಿ ಉತ್ತರ ಕೊಡ್ತೀವಿ, ಇವೆಲ್ಲವೂ ಕೂಡ ಎನರ್ಜಿ. ಯಾವಾಗ ಈ ಎನರ್ಜಿ ಡಿಸ್ಟಾರ್ಟ್ ಆಗುತ್ತೆ ಆವಾಗ ಸಮಸ್ಯೆ ಆಗುತ್ತೆ. ಯಾವಾಗ ಈ ಎನರ್ಜಿ ಬ್ರೇಕ್ ಆಗುತ್ತೆ ಭೂಕಂಪಗಳಾಗುತ್ತೆ. ಯಾವಾಗ ನಮ್ಮಲ್ಲಿರ್ತಕ್ಕಂಥ ಚೇತನ ಡಿಸ್ಟರ್ಬ್ ಆಗುತ್ತೆ ಆವಾಗ ನಮಗೆ ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆ, ದೈಹಿಕವಾಗಿರ್ತಕ್ಕಂಥ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಇವು ಮೂರು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಜ್ಯೋತಿಷ್ಯ ಶಾಸ್ತ್ರ ಅದ್ರ ಹೇಳುತ್ತೆ. ನಿಮಗೆ ಮಾನಸಿಕವಾಗಿ ಸಮಸ್ಯೆ ಇದೆಯಾ, ದೈಹಿಕವಾಗಿ ಸಮಸ್ಯೆ ಇದೆಯಾ, ಅಥವಾ ಆರ್ಥಿಕವಾಗಿ ಸಮಸ್ಯೆ ಇದೆಯಾ, ಅಥವಾ ಸಂಬಂಧಗಳಲ್ಲಿ ಸಮಸ್ಯೆ ಇದೆಯಾ, ಅದಕ್ಕೆ ಕೇವಲ 15 ದಿವಸದಲ್ಲಿ ಜ್ಯೋತಿಷ್ಯ ಕಲಿಬೇಕು. ಇವತ್ತು ಯಾರೋ ಒಬ್ಬರು ಫೋನ್ ಮಾಡಿದ್ರು ಚನ್ನರಾಯಪಟ್ಟಣದಿಂದ, ಅವರ ಮಕ್ಕಳು ಏನಾದರೂ ಇಲ್ಲಿ ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಅಳವಡಿಸ್ಕೊಂಡ್ರೆ ಮುಂದೆ ಹೇಗೆ ನಾವು ಯಾವ ಲೈನಲ್ಲಿ ಹೋಗಬೇಕು ಅಂತ ತಿಳ್ಕೊಬೋದು. ಅದೃಷ್ಟ ನೀವು ನೋಡಬೇಕು ಅಂತಂದರೆ ಜ್ಯೋತಿಷ್ಯ ಕಲಿಬೇಕಾಗುತ್ತೆ. ಕೇವಲ 15 ದಿವಸ 108ನೇ ಬ್ಯಾಚ್ ಮಾಡ್ತಾಯಿದ್ದೀವಿ ನಾವು.
ಹ್ಮ್
ಆಗಸ್ಟ್ 11ನೇ ತಾರೀಕಲ್ಲಿ 108ನೇ ಬ್ಯಾಚ್ ಮಾಡ್ತಾಯಿದ್ದೀವಿ. ಸೊ ಈ ಒಂದು ನಿಟ್ಟಲ್ಲಿ ನಾವು ಹೋಗಬೇಕು ಅಂತಂದರೆ ಎಲ್ಲರೂ ಕಲಿತು ಅವರವರ ಜೀವನ ಅವರವರ ಕರ್ಮನ ಅಲ್ಲಿ ನೋಡ್ಕೋಬೇಕಾಗತ್ತೆ, ಬದಲಾಯಿಸೋಕ್ಕಾಗಲ್ಲ. ಈ ಮಾಟ ಮಾಡಿಬಿಡ್ತಿದ್ದಾರೆ, ಮಂತ್ರ ಮಾಡಿಬಿಟ್ಟಿದ್ದಾರೆ, ಈಗ ಕಾಳಹಸ್ತಿಗೆ ಹೋಗ್ಬಿಡಿ, ಕುಕ್ಕೆಗೆ ಹೋಗ್ಬಿಡಿ, ದೇವ್ರುಗಳು ಆ್ಯಕ್ಚುಲಿ ಅಲ್ಲೆಲ್ಲ ಇಲ್ಲ.
ಹ್ಮ್
ಬೇಜಾರಾಗ್ಬಿಟ್ಟಿದ್ದಾರೆ, ಬರೀ ಕಳ್ಳರೆ ಬರ್ತಾ ಇದ್ದಾರೆ ಅಂತ. ಎಲ್ಲರೂ ಬಂದು ಬೇಡ್ತಾ ಇದ್ದರೆ, ಈಗ ನಿಮ್ಮ ಮನೆಗೆ ಡೈಲಿ ಬಂದು ನಿಮ್ಮನ್ನು ಬೇಡ್ತಾ ಇದ್ದರೆ, ಈ ಭಿಕ್ಷುಕ ಬೇಡ್ತಾ ಇದ್ದರೆ ಏನು ಮಾಡ್ತೀರಾ?
ಇರಿಟೇಟ್ ಆಗ್ತೀವಿ.
ಇರಿಟೇಟ್ ಆಗುತ್ತಲ್ವಾ?
ಹೌದು.
ದೇವ್ರಿಗೆ ಇರಿಟೇಟ್ ಆಗಲ್ವಾ? ಹಾಂ, ನಿನ್ನ ಕೆಲಸ ನೀನು ಮಾಡ್ತಾ ಇರೋ, ಮಾಡೋ ಕೆಲಸ ಪ್ರಾರ್ಥನೆ ಮಾಡ್ತಾ ಇರೋ, ನಿನ್ಗೆ ಆಶೀರ್ವಾದ ಮಾಡ್ತೀನಿ ಅನ್ಬೇಕು.
ಹ್ಮ್ ಹ್ಮ್ ಹ್ಮ್
ದಿನಾ ಬಂದು ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್, ಹಾಂ ನಮಸ್ಕಾರ ಸರ್, ಎಲ್ಲರೂ ನಮಸ್ಕಾರ ಸರ್, ಬರಲ್ಲ ಸರ್?
ಹಿಂಗಾಗೋಗಿದೆ ಸಮಸ್ಯೆ ಬಗೆಹರಿಸ್ಕೊಡಿ.
ಇಲ್ಲೇ ಇರಿಟೇಟ್. ಒಂದು 5 ನಿಮಿಷ ನಾನು ಮಾಡ್ಬಿಟ್ರೆ, ನಮಸ್ಕಾರ ಗಣಪತಿ, ನಮಸ್ಕಾರ ವಿಷ್ಣು, ನಮಸ್ಕಾರ ಲಕ್ಷ್ಮಿ ಹೇಳ್ತಾನೆ ಇದ್ರೆ ಕೆಲಸ ಯಾವಾಗ ಮಾಡ್ತೀರಿ? ನಮಸ್ಕಾರ ಮಾಡ್ತಾ ಇದ್ರೆ.
ಹ್ಮ್
ಕಾರ್ಯದಲ್ಲಿ ಭಕ್ತಿ ನೋಡಬೇಕು, ಜ್ಯೋತಿಷ್ಯದಲ್ಲಿ ನೀವು ನಿಮ್ಮ ಬದುಕನ್ನು ನೋಡಬೇಕು. ಜ್ಯೋತಿಷ್ಯದಲ್ಲಿ ನಿಮ್ಮ ಬದುಕನ್ನು ಹೇಗಿದೆ ಅಂತ ನೋಡಬೇಕು ಹೊರತು ಅಲ್ಲಿ ಯಾರೋ ಒಬ್ಬ ದೊಡ್ಡ ಆಂಜನೇಯ ಹಾಕದ ಅಂತ ಅಲ್ಲಿ ಓಡೋಗೋದಲ್ಲ.
ಹ್ಮ್
ಜನಮರ್ಲೋ ಜಾತ್ರೆ ಮರಲೋ ಇಲ್ಲಿ ಹೇಳ್ತಾ ಇದ್ದೀನಲ್ಲ, ಇಲ್ಲೆಲ್ಲ ಸ್ವಲ್ಪ ತುಂಬ ಸ್ವಲ್ಪ ಎಜುಕೇಷನ್ ಕಮ್ಮಿ ಇರೋರು ಓಡ್ತಾರೆ ಅವನ ಹತ್ರ ದೇವರಿದೆ ಅಂತ, ಎಲ್ಲೂ ಇಲ್ಲ. ಆಮೇಲೆ ನೀವೆಲ್ಲ ಅವನ್ ಬೈಕೊಳ್ಳಲ್ಲ, ದೇವ್ರನ್ನೇ ಬೈಕೋತೀರ. ದೇವ್ರನ್ನೇ ಬೈಕೊಳ್ತಕ್ಕಂಥ ಮನುಷ್ಯರು ಹೋಗಿದ್ದು ದೇವರನ್ನ ಹುಡ್ಕೊಂಡು ಮನುಷ್ಯರ ಮುಖಾಂತರ. ಆ ಮನುಷ್ಯ ದೇವ್ರನ್ನ ಸರಿಯಾಗಿ ತೋರಿಸಿರಲ್ಲ, ದೇವರಿಂದ ಸರಿಯಾಗಿರ್ತಕ್ಕಂಥ ಆಶೀರ್ವಾದ ಪಡೆದಿರಲ್ಲ. ವಾಪಸ್ ಅದೇ ಮನುಷ್ಯನಿಗೆ ಬೈಯೋದಿಲ್ಲ, ದೇವ್ರನ್ನೇ ಬೈಬಿಡೋದು, ನೀನೇ ಇಲ್ಲ ಅಂತ.
ದೇವ್ರಿಗೆ ಬೈಯೋದು, ನೀವೇ ಏನು ಮಾಡಿಕೊಡ್ಲಿಲ್ಲ ನನಗೆ ಅಂತ.
ಮಾಟ ಮಂತ್ರಕ್ಕೆ ಹೋಗ್ಬಿಡೋದು, ದೇವಸ್ಥಾನಕ್ಕೆ ಅದೇನೋ ತೆಂಗಿನಕಾಯಿಗೆ ಹಾಕಿ ಕಟ್ಬಿಡೋದು. ಅದಕ್ಕೆಲ್ಲ ಒಂದು ಸೈಂಟಿಫಿಕ್ ರೀಸನ್ ಇದೆ. ಮುಂದಿನ ಸಂಚಿಕೆಯಲ್ಲಿ ಅದನ್ನು ಮಾತಾಡೋಣ. ಯಾಕೆ ತೆಂಗಿನಕಾಯಿ ಹೊಡಿಬೇಕದಿದೆ, ಸೈಂಟಿಫಿಕ್ ಇದೆ.
ಓಕೆ, ಹೌದು.
ಯಾಕೆ ನಿಂಬೆಹಣ್ಣು ನಾವು ತೊಗೊಂಡೋಗ್ಬೇಕು, ಯಾಕೆ ಬೇವಿನ ಸೊಪ್ಪಿಂದ ಹಾಕಿ ನಮ್ಮ ಮೇಲೆ ಹಾಕ್ತಾರೆ, ಅದು ಸೈನ್ಸ್ ಇದೆ.
ಹಾಂ. ಹ್ಮ್ ಹ್ಮ್
ಸೈನ್ಸ್ನ ಬಿಟ್ಟರು, ಬರೀ ಅಲ್ಲಿ ಯಾವುದೋ ಒಂದು ಮಾಟ ಮಂತ್ರದ ಇಟ್ಕೊಂಡ್ರು.
ಹ್ಮ್
ಇಂಥದ್ದೆಲ್ಲ ವಿಚಾರ ತಗೊಂಡಾಗ ಜ್ಯೋತಿಷ್ಯದ ಮೇಲೆ ನಿಮಗೆ ನಂಬಿಕೆ ಇಲ್ಲ.
ಹೌದು,
ಏನೋ ಕಾರ್ಯಕ್ರಮ ಮಾಡಬೇಕು ಅಂತ ನೀವು ಕೂತಿದ್ದೀರಾ ಅಷ್ಟೇ ಹೊರತು ಮನಸ್ಸಲ್ಲಿ ಕೇಳಿದ್ರೆ ನಿನ್ಗೇನಾದ್ರು ಇಷ್ಟ ಇದೆಯಮ್ಮ ಅಂದರೆ, ಇಲ್ಲ ಸರ್ ಸುಮ್ಮನೆ ಮಾಡಬೇಕು, ಗುರುಜಿ ಬಂದಿದ್ದಾರೆ, ಭಕ್ತಿ ಇದೆ, ಭಕ್ತಿಯಿಂದ ಮಾಡ್ತಾ ಇದೀವಿ ಹೊರತು ಒಂದು ಖುಷಿಯಿಂದ ಮಾಡಬೇಕು ಅಂತಂದರೆ ಜ್ಯೋತಿಷ್ಯದಲ್ಲಿ ಒಂದು ನಂಬಿಕೆ.
ನಂಬಿಕೆ ಇರಬೇಕು.
ಆ ನಂಬಿಕೆ ಯಾವಾಗ ಬರುತ್ತೆ ಅಂತಂದರೆ ಅದರಲ್ಲಿ ಸತ್ಯದ ದರ್ಶನ ಆದಾಗ ನಂಬಿಕೆ ಬರುತ್ತೆ. ಅದಕ್ಕೆ ಇಷ್ಟು ಜನ ಕೂತಿರೋದು.
ಹೌದು.
ಆ ಸತ್ಯದ ದರ್ಶನ ಯಾವಾಗ ಆಗುತ್ತೆ? ಅದು ನೀವು ಮಾಡಬೇಕು. ನೀವು ಮೋಸ ಹೋದರೆ ಅದಕ್ಕೆ ನೀವೇ ಕಾರಣ. ಜ್ಯೋತಿಷ್ಯದಲ್ಲಿ ಮೋಸ ಹೋದ ಅಂದರೆ ಅವನಷ್ಟು ಹುಟ್ಟು ದರಿದ್ರ ಇನ್ನೊಬ್ಬ ಇಲ್ಲ. ನಿಜವಾಗ್ಲೂ ಹೇಳ್ತೀನಿ, ಯಾರಿಗೋ ದುಡ್ಡು ಕೊಟ್ವಿ ಮೋಸ ಹೋದ್ವಿ, ಯಾರಿಗೋ ಸಾಲ ಕೊಟ್ವಿ ಮೋಸ ಹೋದ್ವಿ, ಯಾರೋ ಆರೋಗ್ಯ ಸರಿ ಇಲ್ಲ ಏನೋ ಕೊಟ್ವಿ, ಮದುವೆ ಕೇಳ್ದ ಕೊಟ್ವಿ.
ಹ್ಮ್ ಓಕೆ.
ನನ್ನ ಕಷ್ಟಕ್ಕೆ ಹೋದೆ, ದೇವರ ಹೆಸರಲ್ಲಿ ದುಡ್ಡು ಕೊಟ್ಟೆ, ಮೋಸ ಹೋದೆ ಅಂದರೆ ಅದರಷ್ಟು ಹೀನಾಯವಾಗಿರ್ತಕ್ಕಂಥ ಬದುಕು ಇನ್ನೊಂದಿಲ್ಲ.
ಹ್ಮ್ ಓಕೆ.
ದೇವ್ರ ಹತ್ರನೇ ಹೋಗಿ ನಂಬಿ ದುಡ್ಡು ಕೊಟ್ಟು ಅಲ್ಲಿ ಮೋಸ ಹೋಗೋದು ಅಂದರೆ ಇದೇನೋ ಹುಡುಗಾಟವೇ? ಯೋಚನೆ ಮಾಡಿ.
ಹೌದು
ಮೋಸ ಹೋಗೋದು ಬ್ಯಾಂಕಲ್ಲಿ ಮೋಸ ಹೋಗ್ತೀವಿ, ಚೀಟಿ ಹಾಕ್ತೋರ ಹತ್ರ ಮೋಸ ಹೋಗ್ತೀವಿ, ಯಾವುದೋ ಒಂದು ಕನ್ಸ್ಟ್ರಕ್ಷನ್ ಮೋಸ ಹೋಗ್ತೀವಿ, ಯಾವುದೋ ಒಂದು ಕಾರ್ ತೊಗೊಳ್ತೀವಿ ಮೋಸ ಹೋಗ್ತೀವಿ, ಬೈಕ್ ತೊಗೊಂಡು ಹೋಗ್ತೀವಿ. ದೇವರ ಹೆಸರಲ್ಲಿ ಮೋಸ ಹೋಗೋದು ಅಂದರೆ ಭಾಳ ಅಮಾನವೀಯ ಆಗಿರ್ತಕ್ಕಂಥದ್ದು.
ಹೌದು.
ಅದಕ್ಕೆ jyotishya ಕಲಿಬೇಕು, jyotishya ಬ್ಯಾನ್ ಆಗಬೇಕು ಹೇಳೋದನ್ನು, ಜ್ಯೋತಿಷ್ಯನ ಎಜುಕೇಷನ್ ಆಗಿ ಬರಬೇಕು.
ಹಾಂ, ಸರಿ ಗುರುಜಿ. ಓಕೆ ಗುರುಜಿ, ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಮಾತಾಡ್ತಾ ಹೋಗೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ, ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ರೇಕಿ ಹೀಲಿಂಗ್ ತರಗತಿಗಳಲ್ಲಿ ಶ್ರೀ ಪಂಡಿತ್ ದಿನೇಶ್ ಗುರೂಜಿಯವರು ನಮ್ಮ ದೇಹದಲ್ಲಿನ ಸೂಕ್ಷ್ಮ ಶಕ್ತಿ ಕೇಂದ್ರಗಳಾದ ಸಪ್ತಚಕ್ರಗಳಲ್ಲಿ ಪ್ರತಿಯೊಂದು ಚಕ್ರಗಳ ವಿಶೇಷತೆಗಳು, ಚಕ್ರವನ್ನು ಬಲಪಡಿಸಲು ಆಹಾರ ಪದ್ಧತಿ, ಮಂತ್ರದ ಥೆರಪಿ, ಬಣ್ಣದ ಥೆರಪಿ, ಕ್ರಿಸ್ಟಲ್ ಥೆರಪಿಗಳಿಂದ ಸಪ್ತಚಕ್ರಗಳನ್ನು ಸಮತೋಲನಗೊಳಿಸುವ ಸುಲಭ ತಂತ್ರಗಳನ್ನು ತರಗತಿಗಳಲ್ಲಿ ಹೇಳಿಕೊಡುತ್ತಾರೆ. ಪ್ರತಿಯೊಂದು ಚಕ್ರಗಳಿಗೂ ಅನುಗುಣವಾಗಿ ಎಸೆನ್ಷಿಯಲ್ ಆಯಿಲ್ ಅನ್ನು ಬಳಕೆ ಮಾಡುವ ಬಗ್ಗೆ, ಅಂಗೈ ಮುದ್ರೆ, ಪ್ರಾಕೃತಿಕವಾಗಿ ದೊರೆಯುವಂತಹ ಕ್ರಿಸ್ಟಲ್ಗಳನ್ನು ಸಪ್ತಚಕ್ರಗಳಿಗೆ ಅನುಗುಣವಾಗಿ ಉಪಯೋಗಿಸುವುದರ ಬಗ್ಗೆ, ಪ್ರತಿಯೊಂದು ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡಲು ಮಾಡಬಹುದಾದಂತಹ ಆಸನಗಳನ್ನು ಸವಿಸ್ತಾರವಾಗಿ ತಿಳಿಸಿಕೊಡುತ್ತಾರೆ. ಇದರ ಜೊತೆಗೆ ಕ್ರಿಸ್ಟಲ್ಗಳ ಸಮಗ್ರ ಮಾಹಿತಿ, ವೈಜ್ಞಾನಿಕವಾಗಿ ಕ್ರಿಸ್ಟಲ್ಗಳ ಉಪಯೋಗಗಳು, ಕ್ರಿಸ್ಟಲ್ಗಳನ್ನು ಎನರ್ಜೈಸ್ ಮಾಡುವಂತಹ ವಿಧಾನಗಳು, ಸಿಂಗಿಂಗ್ ಬೌಲ್ ಉಪಯೋಗಗಳು, ಕಣ್ಣು ದೃಷ್ಟಿ, ಮಾನಸಿಕ ಆರೋಗ್ಯ, ಉದ್ಯೋಗ, ಮದುವೆ ಜೀವನ, ಆರೋಗ್ಯ, ಮನೆ ನಿರ್ಮಾಣ ಮುಂತಾದ ವಿಚಾರಗಳಿಗೆ ಧರಿಸಬಹುದಾದ ಕ್ರಿಸ್ಟಲ್ ಬ್ರೆಸ್ಲೆಲೈಟ್ಗಳು, ಕ್ರಿಸ್ಟಲ್ ತಂಬಲ್ಗಳು, ಹಣಕಾಸಿನ ಆಕರ್ಷಣೆಗಾಗಿ ಬಳಸಬಹುದಾದಂತಹ ಕ್ರಿಸ್ಟಲ್ ಸಂಯೋಜನೆಗಳು, ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಗುರೂಜಿಯವರು ತರಬೇತಿ ನೀಡುತ್ತಾರೆ. ಇದರ ಜೊತೆಗೆ ಮಾನಸಿಕ ಆರೋಗ್ಯಕ್ಕೆ ಮಾಡಬಹುದಾದ ಸಂಗೀತ ಧ್ಯಾನ, ಚಂದ್ರನಾಡಿ, ಸೂರ್ಯನಾಡಿ ಮೂಲಕ ನಾಡಿಚಕ್ರ ಮೆಡಿಟೇಷನ್ ಮಾಡುವ ಬಗ್ಗೆ, ದೇಹದಲ್ಲಿನ ಸಪ್ತಚಕ್ರಗಳ ಬಲವರ್ಧನೆಗೆ ನೈಸರ್ಗಿಕವಾಗಿ ದೊರೆಯುವಂತಹ ಮೂಲಿಕೆಗಳಿಂದ ತಯಾರಾಗುವಂತಹ ಹರ್ಬಲ್ ಬಾತ್ ಪೌಡರ್ನ ಬಳಕೆಯ ವಿಧಾನ, ರೇಕಿ ಹೀಲಿಂಗ್ ಲೆವೆಲ್ 1 ಮತ್ತು ಲೆವೆಲ್ 2 ದೀಕ್ಷೆ, ಚಕುರೆ ಶಕ್ತಿಯ ಪ್ರಾಯೋಗಿಕ ವಿಧಾನ, ಸಿಂಗಿಂಗ್ ಬೌಲ್ ಬಳಕೆಯ ವಿಧಾನ, ಪಂಚತತ್ವಗಳ ವಿಶ್ಲೇಷಣೆ ಮತ್ತು ಪ್ರತಿಯೊಂದು ತತ್ವಗಳ ಆರಾಧನೆ, ಯಂತ್ರ ಪೂಜೆ, ಮಂತ್ರಸಿದ್ಧಿ, ದೇಹದ ಪ್ರತಿಯೊಂದು ಭಾಗಕ್ಕೂ ಹೀಲಿಂಗ್ ಶಕ್ತಿಯ ವರ್ಗಾವಣೆ, ಡಿಸ್ಟೆನ್ಸ್ ರೇಕಿ ಹೀಲಿಂಗ್ ಮುಂತಾದ ಅತ್ಯದ್ಭುತ ವಿಚಾರಗಳನ್ನು ತರಗತಿಯಲ್ಲಿ ಕಲಿಸಿಕೊಡಲಿದ್ದಾರೆ. ನಮ್ಮ ದೇಹದಲ್ಲಿನ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರಗಳನ್ನು ಸಮತೋಲನಗೊಳಿಸುವುದರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯ ಉತ್ತಮವಾಗುತ್ತದೆ. ಇಷ್ಟೆಲ್ಲ ಅನುಕೂಲ ಇರುವಂತಹ ಈ ತರಗತಿಗೆ ಇಂದೇ ನೋಂದಾಯಿಸಿ. ಆರೋಗ್ಯದ ವಿಚಾರದಲ್ಲಿ ಅನುಕೂಲಗಳನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. 1 ಗ್ರಾಂ ಚಿನ್ನಕ್ಕೆ 8,500 ರೂಪಾಯಿವರೆಗೆ 69 ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಶೀ, ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ. ಅಂದ್ರೆ ಸ್ಟರ್ಲೈಟ್.
Wow!